ಹಾಯ್, ಹಲೋ, ನಮಸ್ಕಾರ. ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಕನ್ನಡ ಬಿಗ್ ಬಾಸ್ ಅಲ್ಲಿ ಶಿಶಿರು ಮತ್ತೆ ನಮ್ಮ ಐಶ್ವರ್ಯ ಅವರು ಬಾಟಮ್ ಲೈನಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಈಗ ಬಾಟಮಿಗೆ ಬಂದು ನಮ್ಮ ಐಶ್ವರ್ಯ ಅವರು ಸೇವ್ ಆಗಿದ್ದಾರೆ. ಬಟ್ ನನಗನ್ಸತ್ತೆ ಐಶ್ವರ್ಯ ಅವರು ಮತ್ತು ಶಿಶಿರ್ ಅವರು ಇವರಿಬ್ಬರು ಆದಷ್ಟು ಬೇಗ ಬಿಗ್ ಬಾಸ್ ಇಂದ ಆಚೆ ಹೋಗಬಹುದೇನೋ ಅಂತ ನನಗೆ ಅನಿಸ್ತಾ ಇದೆ. ಬಟ್ ಚೆನ್ನಾಗಿ ಆಡ್ತಾ ಇದ್ದಾರೆ. ಇವರಿಬ್ಬರಲ್ಲಿ ಯಾರು ಬೆಟರು ಅಂತ ನಾವು ಕೇಳೋದಾದ್ರೆ ನನಗನ್ಸುತ್ತೆ ಐಶ್ವರ್ಯನೇ ಬೆಟರು ಅಂತ. ಯಾಕೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾತಾಡ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಈಗ ಚೈತ್ರ ಕುಂದಾಪುರ ಅವರು ಸೀಕ್ರೆಟ್ ರೂಮಲ್ಲಿ ಹೋಗಿ ಒಳಗಡೆ ಕೂತ್ಕೊಂಡಿದ್ದಾರೆ. ಯಾರ್ಯಾರು ಏನೇನು ಮಾತಾಡ್ತಾ ಇದ್ದಾರೆ ಎಲ್ಲವನ್ನು ಕೇಳಿಸ್ಕೊಳ್ತಾ ಇದ್ದಾರೆ. ಹೊರಗಡೆ ಹೋದ ಮೇಲೆ ಜಗಳ ಮಾಡಬೇಕು ಈ ಅಮ್ಮ ಅನ್ನೋದು ಬಿಗ್ ಬಾಸ್ನ ಒಂದು ಇಚ್ಛೆಯಾಗಿದೆ. ಹಾಗಾಗಿನೇ ಅಯ್ಯೋ ಬಿಟ್ಟರೆ ಬೇರೆ ಇನ್ಯಾರು ಕೂಡ ಜಗಳ ಮಾಡೋದ್ರಲ್ಲಿ ಎತ್ತಿದ ಕೈ ಇಲ್ಲ ಅನ್ನೋ ಕಾರಣಕ್ಕೆ ಚೈತ್ರ ಕುಂದಾಪುರ ಅವ್ರನ್ನ ಒಳಗಡೆ ಕಳಿಸಿ ಹೊಸ ಗೇಮನ್ನ ಆಡೋಕ್ಕೆ ನೋಡ್ತಾ ಇದ್ದಾರೆ. ಅದು ಪ್ರತಿ ಸೀಸನಲ್ಲಿ ನಡೀತಾ ಇರುತ್ತೆ. ಈ ಸೀಸನಲ್ಲಿ ಚೈತ್ರ ಅವ್ರನ್ನ ಕರ್ಕೊಂಡಿದ್ದಾರೆ. ಒಳ್ಳೆ ಆಪ್ಷನ್, ಒಳ್ಳೆ ಕ್ಯಾಂಡಿಡೇಟೇ. ಜಗಳ ಮಾಡೋದ್ರಲ್ಲಿ ಮಾತ್ರ ಎತ್ತಿದ ಕೈ. ಬಿಗ್ ಬಾಸಿಗೆ ಬೇಕಾಗಿರೋದಂಥದ್ದೇ ಅಲ್ವಾ ಕ್ಯಾಂಡಿಡೇಟು. ಹಾಗಾಗಿ ಚೈತ್ರ ಅವರು ಯಾರ್ಯಾರು ಏನೇನು ಮಾತಾಡ್ತಾವ್ರೆ ಎಲ್ಲ ಕೇಳಿಸ್ಕೊಂಡು ಬಂದು ಹೊರಗಡೆ ಬ್ಲಾಸ್ಟ್ ಅಂತೂ ಮಾಡ್ತಾರೆ, ಅದಂತೂ ಗ್ಯಾರಂಟಿ. ಇನ್ನು ಒಂದು ಚೂರು ಪಾಯಿಂಟ್ ಅಲ್ಲಿ ಮಿಸ್ ಆಗಿರೋದು ಐಶ್ವರ್ಯ ಅವರು. ನನ್ನ ಪ್ರಕಾರ ಶಿಶಿರು ಮತ್ತು ಐಶ್ವರ್ಯ ಇಬ್ರು ಒಟ್ಟಿಗೆ ಹೋದ್ರು ಹೋಗ್ಬೋದು. ಏನಾಗಿದೆ, ಶಿಶಿರು ಚೆನ್ನಾಗಿ ಆಟ ಆಡ್ತಾ ಇಲ್ಲ, ಬಟ್ ಹೊರಗಡೆಯಿಂದ ಒಂಚೂರು ಸಪೋರ್ಟ್ ಇದೆ. ಬಟ್ ಐಶ್ವರ್ಯ ಅವರು ಒಂದಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಬಟ್ ಶಿಶಿರ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಬಟ್ ಅಷ್ಟೊಂದು ಡಿಪೆಂಡ್ ಆಗಿಲ್ಲ. ಯಾರಷ್ಟು ನಮ್ಮ ಗೌತಮಿ ಜಾಧವ್ ಅವರಷ್ಟು ಡಿಪೆಂಡ್ ಏನಾಗಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಡಿಪೆಂಡ್ ಆಗಿರೋರು ಅಂದ್ರೆ ಎರಡು ಜೋಡಿ, ಅಂದ್ರೆ ಇಬ್ರು. ಅದರಲ್ಲಿ ಮಂಗೌ ಅಂದ್ರೆ ಮಂಗೌ ಅಂದ್ರೆ ಮಂಜಣ್ಣ ಮತ್ತೆ ಗೌತಮಿ ಅವರು. ಮಂಗೌ ಅವರು ಸಿಕ್ಕಾಪಟ್ಟೆ ಅಂದ್ರೆ ಗೌತಮಿ ಅವರು ಸಿಕ್ಕಾಪಟ್ಟೆ ಡಿಪೆಂಡ್ ಆಗಿ ಆಡ್ತಾವ್ರೆ. ಬಟ್ ಅವ್ರ ಆಟ ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ. ಬಟ್ ಏನೋ ಒಂಚೂರು ಕೊಡ್ತಾ ಇದ್ದಾರೆ ಕಂಟೆಂಟು ಅನ್ನೋ ಕಾರಣಕ್ಕೆ ಒಳಗಡೆ ಇಟ್ಕೊಂಡಿದ್ದಾರೆ, ಅದಂತೂ ನಿಜ. ಅದ್ರ ಜೊತೆಗೆ ಇನ್ನೊಬ್ರು ಹಳೆಯ ಜೋಡಿನೇ ತ್ರಿಭವ್ಯ, ಹ್ಮ್ ಭವ್ಯ ಭವ್ಯ ಗೌಡ ಅವರು ತ್ರಿವಿಕ್ರಮ್ ಅವ್ರ ಜೊತೆಗೆ ಸೇರ್ಕೊಂಡು ಕಂಪ್ಲೀಟ್ ಆಗಿ ಡಿಪೆಂಡ್ ಆಗಿ ಆಟ ಆಡ್ತಾ ಇದ್ದಾರೆ. ಅದು ಎಲ್ಲರಿಗೂ ಗೊತ್ತಿರುವಂತ ಸತ್ಯನೇ. ಹೋದ ವಾರದಲ್ಲಿ ಮೋಕ್ಷಿತ ಅವರೇನು ನಿರ್ಧಾರ ತಗೊಂಡ್ರು, ನಾನು ಗೌತಮಿ ಅವ್ರ ಜೊತೆ ಸೇರ್ಕೊಂಡು ಆಟ ಆಡಲ್ಲ ಅಂತೇಳಿ. ಆ ನಿರ್ಧಾರ ಬಿಗ್ ಬಾಸ್ಗೆ ತಪ್ಪು ಅಂತ ಕಂಡಿರ್ಬೋದು, ಬಟ್ ನನಗಂತೂ ಸರಿ ಅಂತ ಕಾಣಿಸ್ತು. ಯಾಕಂದ್ರೆ ಯಾರೇ ಒಬ್ಬ ವ್ಯಕ್ತಿ ತನ್ನ ಸ್ವಾಭಿಮಾನವನ್ನ ಪಣಕ್ಕಿಟ್ಟು ಒಂದು ಆಟನ ಗೆಲ್ಲಬೇಕು ಅಂತಂದ್ರೆ ಹ್ಮ್ ಸಾಧ್ಯವೇ ಇಲ್ಲ. ಒಂದು ಮೋಸ ಮಾಡಬೇಕು ಅಥವಾ ನಟನೆ ಮಾಡಬೇಕು, ನಾನು ಚೆನ್ನಾಗಿದ್ದೀನಿ ಅನ್ನೋ ರೀತಿಯಲ್ಲಿ, ಅಥವಾ ಗೇಮಿಗೋಸ್ಕರ ಅವರನ್ನು ಮಾತಾಡಿಸ್ಬೇಕು. ಅಷ್ಟನ್ನ ಬಿಟ್ಟರೆ ಗೌತಮಿ ಅವರಿಗೆ ಮಾತಾಡಿಸುವಂಥ ನೆಸೆಸಿಟಿ ಏನಿರಲಿಲ್ಲ ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕಲ್ಲಿ. ಅದು ಸ್ವಲ್ಪ ಟ್ವಿಸ್ಟ್ ಆಗಿತ್ತು. ಬಟ್ ಇದೆಲ್ಲ ನೋಡೋಣ ಅಂತಲೇ ಅವರು ಕೂಡ ಪ್ಲಾನ್ ಮಾಡಿದರು. ಆಟಕ್ಕಿಂತ ಸ್ವಾಭಿಮಾನನೇ ದೊಡ್ಡದು ಅಂತೇಳಿ ಮೋಕ್ಷಿತ ಅವರು ಖಂಡಿತವಾಗಿ ಕೂಡ ನಡ್ಕೊಂಡ್ರು. ಮೋಕ್ಷಿತ ಅವರ ನಡೆ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಇಷ್ಟ ಆಗಿಲ್ಲ ಅಂತಂದ್ರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಂತರ ಮೇನ್ ಟಾಪಿಕ್ಗೆ ಬಂದ್ಬಿಡೋಣ. ಈಗ ಐಶ್ವರ್ಯ ಮತ್ತೆ ಶಿಶಿರ್. ಪ್ರಾರಂಭದಲ್ಲಿ ಶಿಶಿರ್ ಏನ್ ನಡ್ಕೊಂಡ್ರೋ ಆ ರೀತಿನಲ್ಲಿ ಶಿಶಿರ್ ಏನಾದರೂ ಇದ್ದಿದ್ರೆ ಇವತ್ತು ತ್ರಿವಿಕ್ರಮ್ ಅವ್ರನ್ನ ದಾಟಿ ಮುಂದಕ್ಕಂತೂ ಹೋಗ್ತಾ ಇದ್ರು, ಆ ಟಾಪ್ ಪ್ಲೇಸಲ್ಲಿ ಇರ್ತಾ ಇದ್ರು. ಬಟ್ ಶಿಶಿರ್ ಯಾಕೋ ಕಳೆದೋಗ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಅದ್ರ ಜೊತೆಗೆ ಅವ್ರು ಸರಿಯಾದ ರೀತಿಯಲ್ಲಿ ಯಾರ ಜೊತೆಗೂ ಕೂಡ ಕಮ್ಯುನಿಕೇಟ್ ಮಾಡ್ತಾ ಇಲ್ಲ. ಆ ಮನೆ ಒಳಗಡೆನೆ ಹೊಂದ್ಕೊಳ್ಳೋಕೆ ಕಷ್ಟಪಡ್ತಾ ಇದ್ದಾರೆ.
ಎಲ್ಲೋ ಮಾತಾಡಲೇಬೇಕು ಅನ್ನೋ ಕಾರಣ ಇದ್ದಾಗ ಒಂದೆರಡು ಮಾತಾಡ್ತಾರೆ ಬಿಟ್ಟರೆ ಹ್ಞೂ ನನಗೇನು ಅವರು ಆಕ್ಟಿವ್ ಆಗಿದ್ದಾರೆ ಅಂತಲೂ ಕೂಡ ಅನ್ಸಲ್ಲ. ಬಟ್ ಶಿಶಿರ್ ಅವರಿಗೆ ಹೊರಗಡೆಯಿಂದ ಸ್ವಲ್ಪ ಬೆಂಬಲ ಜಾಸ್ತಿ ಇರೋದ್ರಿಂದ ಒಳಗಡೆ ಉಳ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಬೇರೆ ಅವ್ರಿಗಿಂತ ಡಮ್ಮಿ ಕ್ಯಾಂಡಿಡೇಟ್ ನನಗೆ ಅನ್ಸುತ್ತೆ ಇದ್ದಾರೆ. ಬಟ್ ಶಿಶಿರ್ ಅವರು ಇತ್ತೀಚೆಗೆ ಕಳೆದು ಹೋಗ್ತಾ ಇದ್ದಾರೆ. ಹಾಂ, ಬಿಗ್ ಬಾಸ್ ಮನೆ ಅಂದ ತಕ್ಷಣ ಎಲ್ಲರೂ ಎಲ್ಲ ವಾರನೂ ಕೂಡ ಆಕ್ಟಿವ್ ಆಗಿರಲ್ಲ. ಬಟ್ ಒಂದು ವಾರ ಆಕ್ಟಿವ್ ಆಗಿಲ್ಲ ಅಂತಂದ್ರೆ ಇನ್ನೊಂದು ವಾರಕ್ಕೆ ಚೇತರಿಸ್ಕೊಳ್ತಾರೆ, ಒಂದಷ್ಟು ಸದ್ದನ್ನು ಮಾಡ್ತಾರೆ. ಬಟ್ ಶಿಶಿರ್ ಅವ್ರ ವಿಚಾರದಲ್ಲಿ ಅದು ಆಗ್ತಾನೂ ಇಲ್ಲ, ಅವರು ಮೇಲಕ್ಕೆ ಬರ್ತಾನೂ ಇಲ್ಲ, ಯಾಕೆ ಅಂತಲೂ ಗೊತ್ತಿಲ್ಲ. ಕಳೆದ ವಾರ ಶಿಶಿರ್ ಮತ್ತು ಐಶ್ವರ್ಯ ಬಾಟಮಲ್ಲಿದ್ದರು. ಬಟ್ ಆ ವಾರ ಏನಾದರೂ ಹೋಗಿದ್ರೆ ಐಶ್ವರ್ಯನೇ ಹೋಗ್ತಾ ಇದ್ರು ನನ್ನ ಪ್ರಕಾರ, ಶಿಶಿರ್ ಅವ್ರನ್ನ ಇಟ್ಕೊಳ್ತಾ ಇದ್ರು. ಬಟ್ ತುಂಬ ನೋಡ್ತಾ ಇದ್ದಾರೆ ಬಿಗ್ ಬಾಸ್ ಅಲ್ಲಿ ಧರ್ಮ ಅವ್ರನ್ನ ಒಂದಷ್ಟು ವಾರಗಳು ಬೇಕು ಅಂತಾನೆ ತಳ್ಳಿದ್ರಲ್ವಾ, ಹಾಗೆ ಶಿಶಿರ್ ಅವ್ರನ್ನೂ ಕೂಡ ಒಂದಷ್ಟು ವಾರ ತಳ್ತಾ ಇದ್ದಾರೆ ಅಂತ ನನಗೆ ಅನ್ಸುತ್ತಪ್ಪ. ಆ ಲೆಕ್ಕಾಚಾರ ನೋಡಿದ್ರೆ ಗೋಲ್ಡ್ ಸುರೇಶ್ ಅವರೇನು ಭಯಂಕರ ಆಟ ಆಡುವಂಥ ವ್ಯಕ್ತಿ ಏನಲ್ಲ. ಬಟ್ ಕೆಲವೊಂದು ನಮ್ಮ ಹನುಮಂತ ಅವರಿಂದಾನೆ ಪಾರಾಗ್ತಾ ಇದ್ದಾರೇನೋ ಅಂತ ಅನ್ಸುತ್ತೆ. ಅಂದ್ರೆ ಪದೇ ಪದೇ ಅವ್ರನ್ನ ಟಾರ್ಗೆಟ್ ಮಾಡೋದು, ಅಥವಾ ಮಾವ ಮಾವ ಅನ್ನೋದು, ಅಥವಾ ಅವರಿಬ್ಬರ ಕಾಂಬಿನೇಷನ್ ಜಗಳ ಮಾಡೋದೇ ಆಗಿರಲಿ, ಬಟ್ ಕೆಲವೊಂದು ಕಾಂಬಿನೇಷನ್ಸ್ಗಳು ವರ್ಕ್ ಆಗ್ಬಿಡ್ತವೆ. ಹಾಗಾಗಿ ಗೋಲ್ಡ್ ಸುರೇಶ್ ಅವರು ಇನ್ನೂವರೆಗೂ ಇದ್ದಾರೆ ಅಂತ ನನಗನ್ಸುತ್ತೆ. ಬಟ್ ತುಂಬ ದೂರ ಹೋಗೋದಂತೂ ಕಷ್ಟ ಗೋಲ್ಡ್ ಸುರೇಶ್ ಅವರು. ಐಶ್ವರ್ಯ ಅವರು ಸೌಂಡ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಒಂದಷ್ಟು ಮಾತಾಡ್ತಾ ಇದ್ದಾರೆ, ಎಲ್ಲರ ಜೊತೆ ಮಿಂಗಲ್ ಆಗಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅಲ್ಲೊಂದು ಇಲ್ಲೊಂದು ಜಗಳಕ್ಕೂ ಕೂಡ ಬರ್ತಾರೆ, ಪರವಾಗಿಲ್ಲ ಅಂತ ಅನ್ನಿಸ್ತದೆ. ಅಂದರೆ ಬಿಗ್ ಬಾಸ್ಗೆ ಬೇಕಾಗಿರುವಂಥ ಕ್ಯಾಂಡಿಡೇಟ್ ಶಿಶಿರ್ ಅವರಿಗೆ ಹೋಲಿಸ್ಕೊಂಡ್ರೆ. ಬಟ್ ಐಶ್ವರ್ಯ ಅವರಿಗೆ ಯಾಕೋ ಗೊತ್ತಿಲ್ಲ, ಜನರ ಬೆಂಬಲ ಅಷ್ಟೊಂದು ಸಿಗ್ತಾ ಇಲ್ಲ ಅಂತಲೇ ನನ್ನ ಅನಿಸಿಕೆ. ಬಟ್ ನನಗೆ ಬಿಗ್ ಬಾಸ್ ಮನೆಯಲ್ಲಿ ಐಶ್ವರ್ಯ ಅವರು ಇಷ್ಟ, ಖಂಡಿತವಾಗಿಯೂ ಇಷ್ಟ. ಬಟ್ ಅವ್ರು ಇನ್ನೊಂದು ಚೂರು ಓಪನ್ ಅಪ್ ಆದರೆ ನನ್ನ ಪ್ರಕಾರ ಗೌತಮಿ, ಮೋಕ್ಷಿತ ಅವ್ರನ್ನ ದಾಟಿ ಮೇಲಕ್ಕೆ ಬರ್ತಾರೆ, ಆ ಕೇಪಬಿಲಿಟಿ ಇದೆ. ಬಟ್ ಟ್ರೈ ಮಾಡ್ತಾ ಇಲ್ಲ. ಎಫರ್ಟ್ ಹಾಕಲೇಬೇಕು, ಎಕ್ಸ್ಟ್ರಾ ಎಫರ್ಟ್ ಹಾಕಲೇಬೇಕು. ಆ ಎಫರ್ಟ್ ಅವರಿಂದ ಬರ್ತಾ ಇಲ್ಲ, ಅದೇ ಸಮಸ್ಯೆ ಆಗಿರೋದು. ಹಾಗಾಗಿ ನನ್ನ ಪ್ರಕಾರ ಶಿಶಿರು ಮತ್ತು ಐಶ್ವರ್ಯ ಅಂತ ಬಂದಾಗ ಬಿಗ್ ಬಾಸ್ ಮನೆಯನ್ನ ಆಟವನ್ನು ನೋಡಿದರೆ ಶಿಶಿರ್ ಅವರು ಆಚೆ ಹೋಗಬೇಕು, ಜನರ ಸಪೋರ್ಟ್ ನೋಡಿದರೆ ಐಶ್ವರ್ಯ ಅವರು ಆಚೆ ಹೋಗಬೇಕು. ಹಾಗಾಗಿ ನೋಡೋಣ, ನನ್ನ ಪ್ರಕಾರ ಇವರಿಬ್ಬರಲ್ಲಿ ಹೋದರೆ ಏನಾದರೂ ಒಟ್ಟಿಗೆ ತೆಗೆದ್ರೆ ಇವರಿಬ್ಬರನ್ನೂ ಒಟ್ಟಿಗೆ ತೆಗೆದು ಬಿಡ್ತಾರೆ, ಇಲ್ಲ ಅಂತಂದರೆ ಐಶ್ವರ್ಯ ಅವ್ರನ್ನೇ ಇಟ್ಕೊಳ್ಳೋಂಥ ಚಾನ್ಸಸ್ ಇದೆ ಅಂತ ನನಗನ್ಸುತ್ತೆ. ಓಕೆ, ಬಿಗ್ ಬಾಸಲ್ಲಿ ಏನಾಗುತ್ತೆ ನೋಡೋಣ. ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾ ಇರೋಣ. ಎಲ್ಲರಿಗೂ tata, bye bye, see you, ನಮಸ್ಕಾರ ಕರ್ನಾಟಕ.